ಸಾಧಕ ಬಳಗಕ್ಕೆ ಶರಣ ಶರಣಾರ್ಥಿ. ಆತ್ಮೀಯರೇ, ನಾನು ಹತ್ತಾರು ವರ್ಷಗಳ ಹಿಂದೆ ಪ್ರಾರ್ಥನಾ ಯೋಗ ಅಂತ ಪುಸ್ತಕ ಬರೆದಿದ್ದೆ. ಯಾಕಂದರೆ ಅವಾಗ ತುಂಬ ಶಿಬಿರಗಳಾಗ್ತಿದ್ದು. ಶಿಬಿರದೊಳಗೆ, ಯೋಗ ಶಿಬಿರದೊಳಗೆ ತುಂಬ ಹಾಡುಗಳನ್ನು ನಮ್ಮ ಶಿಷ್ಯರ ಕಡೆಯಿಂದ ಹಾಡಿಸ್ತಿದ್ದೆ. ನಾನು ಹಾಡಿ ಅವ್ರ ಕಡೆಯಿಂದ ಹಾಡಿಸ್ತಿದ್ದೆ. ಅದರೊಳಗೆ ಹಿಂದಿ ಹಾಡುಗಳು, ಕನ್ನಡ ಹಾಡುಗಳು ಕೂಡ ಇದ್ದವು. ಪ್ರಾರ್ಥನಾ ಯೋಗ ಭಾಳ ಅದ್ಭುತವಾದ ಪುಸ್ತಕ. ಅದನ್ನು ಈಗ ಅದು ಸ್ಟಾಕ್ನಲ್ಲಿ ಇಲ್ಲ. ಸುಮ್ಮನೆ ಒಂದೆರಡು ಪುಸ್ತಕಗಳು ನಾನೇ ಬರೆದದ್ದು ಅಂತ ಸಾಕ್ಷಿಯಾಗಿ ಅಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ಅದರೊಳಗೆ ಒಂದು ಎರಡು ಕವನಗಳು ತುಂಬ ನನಗಿಷ್ಟವಾಗಿವೆ. ಇದು ನಾನು ಬರೆದಿಲ್ಲ, ಬಟ್ ಬೇರೊಬ್ಬರು ಬರೆದದ್ದನ್ನು ಅದರಲ್ಲಿ ಸೇರಿಸಲಾಗಿದೆ. ಈ ಹಾಡುಗಳನ್ನು ಪದೇ ಪದೇ ನಾನು ಹಾಡಿಸ್ತಾ ಇದ್ದೆ. ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಖಂಡಿತವಾಗಿಯೂ ಈ ಹಾಡನ್ನು ನೀವು ಕೇಳಿದ್ದೀರಿ. ಎಂಥದಂದರೆ, ದೇವನ ಮನೆಯಿದು ಈ ಜಗವೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆಯಿದು ಈ ಜಗವೆಲ್ಲ. ಮತ್ತು ಸಾಕ್ಷಾತ್ ದೇವನ ಮನೆ ರೀ ಇದು. ನೀವು ಮಾಡಿದ್ದೇನದು? ದೇವರ ಮನೆ ಅದ, ಆದ್ರೆ ದೆವ್ವದ ಮನೆ ಮಾಡಿ ನಾವು ಅದನ್ನು. ನಮಗೆ ಬೇಕಾದಂಗೆ ತಿರುಚಿಕೊಂಡು, ಏನಾವ ಬೇಕಾದಂಗೆ ಕ್ರಿಯೇಟ್ ಮಾಡಿಕೊಂಡು ದೇವರ ಮನೆಗೆ ಹೋಗಿ ದೆವ್ವದ ಮನೆ ಮಾಡೀವಿ. ನೆಗೆಟಿವಿಟಿ ಪೂರ ತುಂಬಿದೆ. ಹೊಸ್ತಿಲೊಳಗೆ ಹುಲ್ಲು ಹುಟ್ಟಿ ಮನೆಯೊಳಗೆ, ಹೊಸ್ತಿಲೊಳಗೆ ಹುಲ್ಲು ಹುಟ್ಟಿ ಮನೆಯೊಳಗೆ ರಜೆ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿಲ್ಲ ಅಂತ ಹೇಳ್ತಾರಲ್ಲ ಚನ್ನಬಸವಣ್ಣವರು. ಹಂಗೆ ದೇವ್ರ ಮನೆಗೆ ಹೋಗಿ ದೆವ್ವದ ಮನೆ ಮಾಡಿ ಸುಖ ಇಲ್ಲ, ನೆಮ್ಮದಿ ಇಲ್ಲ, ಸಂತೋಷ ಇಲ್ಲ ಅಂತ ಒದ್ದಾಡ್ತಾ ಕೂತಿರ್ತೀವಿ. ಅದ್ರ ಜವಾಬ್ದಾರಿ ನಾವೇ. ಆದ್ರೆ ಇದು ದೇವ್ರ ಮನೆ ಇದು. ನಾವು ಬಾಡಿಗೆದಾರರು, ಬಾಡಿಗೆ ಕೊಟ್ಟು ಬಂದೀವಿ ಇಲ್ಲಿ. ಹೆಂಗೆ ಒಂದು ಮನೆ ಬಾಡಿಗೆ ಬಂದಿರ್ತೀವಿ, ಅವ ಮಾಲಕ ಖಾಲಿ ಮಾಡಿದ ಕೂಡಲೇ ಕ ಮಾಡಬೇಕಲ್ಲ, ಹಾಗೆ ರೀ. ಅವಾಗ ಯಾವಾಗ ಖಾಲಿ ಮಾಡ್ತಾರೆ ಮಾಡಿ ಹೋಗ್ತೀವಿ ಅಷ್ಟೇ. ಮುಂದೆ ಇಷ್ಟೇ ದಿವಸ ಇಷ್ಟೇ ವರುಷ, ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು. ಇದೊಂದು ಸಾಫ್ಟ್ವೇರ್ ಅದ. ದೇವ್ರು ನಮ್ಮನ್ನು ಕಳಿಸಿದ ಕೂಡಲೇ ಇಂಥ ಇಷ್ಟೇ ದಿವ್ಸ ಕಮಿಟ್ಮೆಂಟ್, ಒಂದು ಬಾಂಡ್ ಬರ್ಸೋಣ, ಇಷ್ಟೇ ದಿವ್ಸ ಇದ್ದು ಬರ್ಬೇಕಂತ ತಿಳ್ಕೊಂಡು ಅದು ಆದ ಕೂಡಲೇ ಖಾಲಿ ಮಾಡಿ ಹೋಗ್ಬೇಕು ಅದನ್ನು. ಇಷ್ಟೇ ದಿವಸ ಇಷ್ಟೇ ವರುಷ ಇರಬೇಕೆನ್ನುವ ಕಟ್ಟು ಕರಾರು, ಕಟ್ಟು ಕರಾರು ಏನಿಹುದೇನು ಅರಿತವರ್ಯಾರು. ಬಾಂಡ್ ಮಾಡಿಸ್ಕೊಂಡಣ ದೇವರು ನಮ್ಮ ಕಡೆಯಿಂದ. ಮತ್ತು ಕಟ್ಟುಪಾಡೋದು ಏನು ಬ ವಸೂಲಿ ಬಾಜಿ ನಡೆದಿಲ್ಲ ಇದ್ರಾಗ. ಇನ್ನೊಂದು ದಿವಸ ಇರ್ತೀನಿ ಇಲ್ಲ, ಅಷ್ಟು ದಿವ್ಸಕ್ಕೆ ಖಾಲಿ ಮಾಡಂತನ ತನ್ನ ಕೊಟ್ಟ ಮನೆಯನ್ನು ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ಹಾಂ ಹಾಂ ಅದು ಏನೈತಿ ಯಾರಿಗೆ ಗೊತ್ತದು? ಹಾಂ ಅಂತೂ ಇದು ಸಾಧಕನ ಅನಿಸಿಕೆ ಇದು. ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ ಎನ್ನುವುದೆಲ್ಲ ಜಂಬದ ಸೊಲ್ಲು, ಎನ್ನುವುದೆಲ್ಲ ಜಂಬದ ಸೊಲ್ಲು, ಅಂತೆಗೆ ತೋರ್ಪುದು ಈ ನುಡಿ ಜೊಳ್ಳು, ಅಂತೆಗೆ ತೋರುವುದು ಈ ನುಡಿ ಜೊಳ್ಳು. ಇದನ್ನೆಲ್ಲ ನಾನೇ ಮಾಡಿದೆ, ಅದನ್ನು ನಾನು ಮಾಡಿದೆ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಹಿಂಗೆ ಮಾಡಿದೆ, ನಾನೇ ಹಂಗೆ ಮಾಡಿದೆ, ಯಾವುದು ನಾನು? ನೀ ಎಲ್ಲಿಂದ ತಂದು ಎಲ್ಲಿಂದ ಮಾಡಕತ್ತಿ, ಏನು ಮಾಡಕತ್ತಿ? ಎಲ್ಲಿಂದ ತೊಗೊಂಡು ಇಲ್ಲೇ ಮಾಡಕತ್ತಿ, ಅಲ್ಲಿಂದ ತರಲಿಲ್ಲ, ಒಯ್ಲಿಲ್ಲ ಅಷ್ಟೇ. ಇಲ್ಲಿತ್ತು ಅದು ಬಳಸ್ಕೊಂಡೆ ಅಷ್ಟೇ. ಈ ಜ್ಞಾನ ಬರದೇ ಹೋಯ್ತಲ್ಲ ಅಂತ. ಇದು ನಾ ಕಟ್ಟಿದ್ದು, ಅಲ್ಲೈತಲ್ಲ ಆ ಪ್ಲಾಟು ಅದು ನಂದ, ಈ ಹೊಲ ಇದು ನಂದ, ಇವ ಇವರು ನನ್ನ ಮಕ್ಕಳು, ಇವರು ಈಕೆ ನನ್ನ ಹೆಂಡತಿ, ನಾನು ನಂದು, ನಾನು ನಂದು ಇದ್ರಾಗ ಹೆಂಡೆನ ಸಗಣ್ಯನ ಹುಳು ಟೈಪ್ ಸತ್ತು ಹೋಗ್ತೀವಿ ನಾವು. ವಿಚಾರ ಮಾಡಿ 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 ನಂದು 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 ಅನ್ನೋದಕ್ಕೆ ನೀವೇನು ತಂದಿದ್ರೇನು? ಹಾಂ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ ಎಂಬುದೆಲ್ಲ ಜಂಬದ ಸೊಲ್ಲು, ಅಂತೆಗೆ ತೋರುವುದು ಈ ನುಡಿ ಜೊಳ್ಳು. ಬಿಟ್ಟು ಹೋಗುವಾಗ ಇದು ನಾ ಬಿಟ್ಟು ಹೋಗತ್ತೀನಪ್ಪ ಅಂದ್ರೆ ಇದು ತೊಗೊಂಡು ಹೋಗುದಿಲ್ಲಲ್ಲ, ಅದಕ್ಕೆ ನಂದಲ್ಲ ಅನ್ನೋ ಭಾವ ಬರ್ತದೆ ಅವಾಗ. ದೇವರ ಮನೆಯಿದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವರ ಮನೆಯಿದು ಈ ಜಗವೆಲ್ಲ. ಇಷ್ಟನು ಕೊಟ್ಟಿಹ ಆತನ ಕರುಣೆ, ಇಷ್ಟನು ಕೊಟ್ಟಿಹ ಆತನ ಕರುಣೆ, ಒಂದಿಷ್ಟಾದರೂ ಉಪಕೃತ ಸ್ಮರಣೆ. ಅವ ಎಷ್ಟು ಕೊಟ್ಟಾನ, ಸ್ವಲ್ಪರ ಸ್ವಲ್ಪರ ಇವ ಕೊಟ್ಟಿದ್ದು ಪರಮಾತ್ಮ ಕೊಟ್ಟಿದ್ದಿದ್ದು ಮನೆ, ಪರಮಾತ್ಮ ಕೊಟ್ಟಿದ್ದು ಎಲ್ಲ ವಸ್ತುಗಳು ನಾನು ಉಪಭೋಗ ಮಾಡ್ತಾ ಇದ್ದೇನೆ. ತಿಳಿದರೆ ಒಳಿತು, ಬಾಡಿಗೆ ಸಲ್ಲಿತು. ಇದು ಗೊತ್ತಾದ್ರೆ ನಾವು ಬಾಡಿಗೆ ಕೊಟ್ಟು, ಇದು ಗೊತ್ತು ಮಾಡ್ಕೋಬೇಕು ನಾವು. ಇದು ನಂದಲ್ಲ, ಅವ ಕೊಟ್ಟದ್ದು ನಾವು ಉಪಭೋಗ ಮಾಡ್ಲಿಕ್ಕೆ ಬಂದೀವಿ, ನಂದು ಅಲ್ವೇ ಅಲ್ಲ ಅನ್ನೋದು ಯಾವಾಗ ಬರ್ತೈತೆ ಅದು ನೀವು ಬಾಡಿಗೆ ಕೊಟ್ಟಂಗಂತ. ಎಷ್ಟು ಚಂದ ಐತಲ್ಲ. ದೇವನ ಮನೆ ಇದು ಈ ಜಗವೆಲ್ಲ, ನಾನೇ ಹುಟ್ಟಿಸಿದೆ, ನಾನೇ ಮಾಡಿದೆ, ನಾನು ಮಾಡಿದೆ, ಅಯ್ಯೋ ದೇವರೇ. ಹ್ಞೂ ಅದಕ್ಕೆ ಈ ನಾನು ಅನ್ನೋದು ಹೋದಾಗ ಮಾತ್ರ ನಾವಲ್ಲಿ ಹೋಗ್ಬೋದು. ಅದಕ್ಕೆ ಕನಕದಾಸರು ವ್ಯಾಸರಾಯರು ಕೇಳಿದ್ರಂತ, ಯಾರು ಸ್ವರ್ಗಕ್ಕೆ ಹೋಗ್ತೀರಪ್ಪ ಅಂತ ತಿಳ್ಕೊಂಡು ಕೇಳಿದ್ರಂತೆ ಎಲ್ಲ ಶಿಷ್ಯರಿಗೆ. ಕನಕದಾಸರನ್ನ ಅಂದ್ರಂತ, ಬುದ್ಧಿ ಗುರುದೇವ ನಾನು ಹೋದರೆ ಹೋಗ್ಬೋದು ಅಂದಂತ ಕನಕದಾಸ. ಸ್ವರ್ಗಕ್ಕೆ ಯಾರು ಹೊಕ್ಕಿರಿ ಅಂತ ಕೇಳಿದ್ರೆ ನಾನು ಹೋದರೆ ಹೋಗ್ಬೋದು ಅಂದ್ರಂತ. ಮಗ ಎಷ್ಟು ಸೊಕ್ಕೈತೆ ನೋಡಂತಂದ್ರೆ ಎಲ್ಲ ಶಿಷ್ಯರವ್ರು, ನಾವು ಹೋದ್ರೆ ಹೋಗ್ಬೋದು ಅಂತ, ಒಬ್ಬ ಭಾರಿ ದೊಡ್ಡ ಇದು ಅಂತ ತಿಳ್ಕೊಂಡ್ರು. ಏ ಅವಕ್ಕೆ ವ್ಯಾಸರಾಯರು ಕೇಳ್ತು, ಏನಿದ್ರು ನಿಮ್ಮ ಮೀನಿಂಗ್ ಅಂತ ಕೇಳಿದಂತ. ಏನು ಹೇಳಕತ್ತಿ ಅಂದ್ರೆ, ಬುದ್ಧಿ ಗುರುದೇವ ನಾನು ಹೋದರೆ ಹೋಗ್ಬೋದು ಅಂತ ನಾ ಹೇಳಿದೆ. ನಾನು ಎನ್ನೋದು ಅಹಂಕಾರ. ಈ ಅಹಂಕಾರ ಹೇಳಿದ್ರೆ ನಾವು ಹೋಗ್ಬೋದು ಹೋಗ್ಬೋದು. ಸ್ವರ್ಗಕ್ಕೆ ಯಾರು ಹೋಗ್ತಾರಪ್ಪ ಅಂದ್ರೆ ನಾನು ಎಂಬ ಅಹಂಕಾರ ಬಿಟ್ಟವ್ರು ಹೋಗ್ತಾರೆ. ಅದಕ್ಕೆ ನಾನು ಹೋದರೆ ಹೋಗಬಹುದು, ನಾನು ಅಲ್ಲ ನೀವು ಯಾರೂ ಅಲ್ಲ, ಎಲ್ಲರೂ ಹೋಗ್ಬೋದು. ನಾನು ಅನ್ನೋ ಅಹಂ ಭಾವ ಹೋದರೆ ಮುಗೀತಪ್ಪ, ನಾವು ಸ್ವರ್ಗದಲ್ಲಿರ್ತೀವಿ ಅನ್ನೋ ಮಾತು ಹೇಳಿದ್ದೀನಿ ಅಂತ ಹೇಳಿದಾಗ ವಾವ್ ಅಂತಾರೆ ಅವರು. ಅದಕ್ಕೆ ಭಾಳ ಕಷ್ಟದ ರೀ ನಾನು ಎಂಬ ಭಾವ, ನನ್ನದು ಎಂಬ ಭಾವ ಹೋಗ್ಬೇಕಾದ್ರೆ ಇಂಥ ಹತ್ತಾರು ಗೀತೆಗಳು, ಸಾವಿರಾರು ಗೀತೆಗಳು ಬರ್ತಾವ ಪುಸ್ತಕದೊಳಗೆ, ಯೂಟ್ಯೂಬ್ನೊಳಗೆ, ಕ್ಯಾಸೆಟ್ನೊಳಗೆ ಬರ್ತಾವೆ ಕರೆ. ಕೇಳ್ತೀವಿ, ಭಾಳ ಚಂದ ಐತೆ ಅಂತೀವಿ ಕರೆ ಅಂತೀವಿ, ಮತ್ತು ಮಾಡೋದು ಮಾಡೋದು ಅದನ್ನೇ. ಅದಕ್ಕೆ ನೀವು ಕೂಡ ಈ ಗೀತೆಯನ್ನು ಪೂರ ಇಡಿಯಾಗಿ ಕೇಳಿ. ದೇವನ ಮನೆಯಿದು ಈ ಜಗವೆಲ್ಲ, ಈ ಇಡೀ ಜಗತ್ತೇ ದೇವರ ಮನೆಯದ, ಬಾಡಿಗೆದಾರರು ನಾವುಗಳು ಅನ್ನೋ ಪ್ರಜ್ಞೆ ಇರಲಿ. ಇದು ನಾನು ಮಾಡಿದ್ದಲ್ಲ ಅವನದು ಅನ್ನೋ ಭಾವ ಬಂದ್ರೆ ಆ ಭಾವವೇ ನೀವು ಆ ಪರಮಾತ್ಮನಿಗೆ ಕೊಡ್ತಕ್ಕಂಥ ಬಾಡಿಗೆ. ಶ್ರೀ ಗುರುದೇವ್.